ಬಂಗಾರದ ಕೊಡಲಿ. ಒಂದಾನೊಂದು ಊರಿನಲ್ಲಿ ಒಬ್ಬ ಬಡ ಮರ ಕಡಿಯುವವನು ವಾಸವಾಗಿದ್ದನು. ಪ್ರತಿದಿನ ಕಾಡಿನಲ್ಲಿ ಮರಗಳನ್ನು ಕಡಿದು ಜೀವನ ಸಾಗಿಸು ಸಾಗಿಸುತ್ತಿದ್ದನು. ಒಂದು ದಿನ ಅವನು ನದಿ ದಡದಲ್ಲಿ ಮರಗಳನ್ನು ಕತ್ತರಿಸುತ್ತಿರುವಾಗ ಅವನ ಕೊಡಲಿ ಜಾರಿ ನದಿಯಲ್ಲಿ ಬಿದ್ದಿತು. ಕೊಡಲಿ ಇಲ್ಲದೆ ಕಟ್ಟಿಗೆ ಕಡಿಯುವುದು ಹೇಗೆ ಮತ್ತೆ ಜೀವಿಸುವುದು ಹೇಗೆ ಎಂದು ಯೋಚಿಸಿ ಆತ ಅಳಲಾರಂಭಿಸಿದನು. ಅವನ ಅಳು ಕೇಳಿ ಆ ಕೊಳದ ದೇವತೆಗೆ ಕರುಣೆ ಹುಟ್ಟಿತು. ಆಗ ಆ ದೇವತೆ ಅವನ ಅಳುವಿಗೆ ಕಾರಣ ಕೇಳಿದರು. ಮರ ಕಡಿಯುವವನು ದೇವತೆಗೆ ಪೂರ್ತಿ ಕಥೆಯನ್ನು ಹೇಳಿದ. ನಂತರ ದೇವತೆ ನೀರಿಗೆ ಮುಳುಗಿ ಚಿನ್ನದ ಕೊಡಲಿ ತಂದು, "ಇದನ್ನು ತೆಗೆದುಕೋ" ಎಂದಳು. ಅವನು, "ಇದು ನನ್ನದಲ್ಲ ದೇವಿ" ಎಂದ. ದೇವತೆ ಮತ್ತೆ ಕೊಳದಲ್ಲಿ ಮುಳುಗಿ ಬೆಳ್ಳಿ ಕೊಡಲಿ ತಂದಳು. ಅವನು, "ಇದು ನನ್ನದಲ್ಲ ದೇವಿ" ಎಂದ. ದೇವತೆ ಮತ್ತೆ ಕೊಳದಲ್ಲಿ ಮುಳುಗಿ ಕಬ್ಬಿಣ ಕೊಡಲಿ ತಂದು ಕೊಟ್ಟಾಗ ಅದನ್ನು ಅವನು ಸಂತೋಷದಿಂದ ತೆಗೆದುಕೊಂಡನು. ಮರ ಕಡಿಯುವವನ ಪ್ರಾಮಾಣಿಕತೆಯಿಂದ ದೇವತೆಗೆ ತುಂಬಾ ಸಂತೋಷವಾಯಿತು. ಆದ್ದರಿಂದ ದೇವತೆ ಮರ ಕಡಿಯುವವನಿಗೆ ಚಿನ್ನ ಮತ್ತು ಬೆಳ್ಳಿ ಕೊಡಲಿಗಳನ್ನು ಬಹುಮಾನವಾಗಿ ನೀಡಿದರು. ಕಥೆಯ ಸಾರಾಂಶ: ನಾವು ಯಾವಾಗ ಯಾವಾಗಲೂ ಸತ್ಯವನ್ನೇ ನುಡಿಯಬೇಕು ಮತ್ತು ಪ್ರಾಮಾಣಿಕನಾಗಿರಬೇಕು.